Davanagere ಜಿಲ್ಲೆ ಹರಿಹರ ನಗರದ ಪೊಲೀಸ್ ಠಾಣೆಯಲ್ಲಿ ಇಂದು ದಸರಾ ಹಬ್ಬದ ಪ್ರಯುಕ್ತ ಆಯುಧ ಪೂಜೆಯನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಹಾಗೂ ಎಲ್ಲಾ ಸಿಬ್ಬಂದಿಗಳು ಭಕ್ತಿಯಿಂದ ಹರಿಹರ ಠಾಣೆಯಲ್ಲಿ ಚಾಮುಂಡೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಠಾಣೆಯಲ್ಲಿ ಪೊಲೀಸರ ಉಪಕರಣಗಳನ್ನು ಜೋಡಿಸಿ ಪೂಜೆ ಸಲ್ಲಿಸಿದರು. ದೇವಿಯ ಭಾವಚಿತ್ರಕ್ಕೆ ಹೂ ಹಣ್ಣುಗಳಿಂದ ಅಲಂಕರಿಸಿ ಅದ್ಧೂರಿಯಾಗಿ ಆಯುಧ ಪೂಜೆ ಮಾಡಿದ್ರು. ಇನ್ನು ಇದೇ ವೇಳೆ ಪೂಜೆಯಲ್ಲಿ ಭಾಗಿಯಾದಂಥ ಪತ್ರಕರ್ತರಿಗೆ ಹಾಗೂ ಸಾರ್ವಜನಿಕರಿಗೆ ಸಿಹಿ ಕೊಟ್ಟು ಸಂತೋಷವನ್ನ ವ್ಯಕ್ತಪಡಿಸಿದ್ರು. ವರದಿ SM Zakir, AB news Kannada, Harihara.
ಅಂತ
येन देवा पवित्रेण आत्मानं पुनते सदा तेन सहस्रद्वारेण भावमान्य पुनन्तुमाभ्राज भक्तिं पवित्रं सदोध्यामगुं हिरण्मयं तेन ब्रह्म विदो वयं भूतं ब्रह्म पुनीमहे इन्द्रस्तुमेति सह पुनतो।
ನಿವಾರಣಾರ್ಥಂ ಕುಲದೇವತ ಮನದೇವತ ಕ್ಷೇತ್ರಪಾಲಕ.
ಮನ್ವಂತರೆ ಕಲಿಯುಗೆ ಪ್ರಭಾತೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿವಾಂಶಿಕ ಪ್ರವಾದೆ ಸರ್ವಲೋಕಾನಾಂ ಯೋಗಿನಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಕೈಲಾಸೆ ಮಂದಿರೇ ಚೈವ ಹಿಮಾದ್ರೌ ಕನಕಾಚಲಾರ್ಧನೆ ಶೌಚಭಕ್ತ್ಯಾನಾಂ ವಿಶೇಷತಃ ಶಿವಸ್ಥಿತಾಃ. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರ.
ತಿಪ್ಪಣ ಆಗ್ತಾನ ಬಿಡು.